ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಹರಪನಹಳ್ಳಿಯವರೇ ಆದಂಥ ಗೌರ್ಮೆಂಟ್ ಕಾಲೇಜಲ್ಲಿ ಲೈಬ್ರರಿಯನ್ ಆಗಿರುವಂತಹ ಶ್ರೀಮತಿ ನಾಗರತ್ನ ಹೊಸ್ಮನಿಯವರು ನಮ್ಮ ಜೊತೆಗಿದ್ದಾರೆ. ಇವರು ವಚನಗಳಲ್ಲಿ ಬರುವಂತಹ ಅಷ್ಟಾವರಣಗಳ ಕುರಿತಾಗಿ ಮಾಹಿತಿ ಹೇಳ್ತಾರೆ, ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ವಚನ ಸಾಹಿತ್ಯದಲ್ಲಿ ಬರುವಂತಹ ಅಷ್ಟಾವರಣಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಹೇಳ್ಬೋದಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರತ್ನ ಹೊಸಮನಿ. ಈ ದಿನದ ವಚನ ವಿಹಾರ ಕಾರ್ಯಕ್ರಮದಲ್ಲಿ ನಾನು ಅಷ್ಟಾವರಣಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ.
ಅಷ್ಟಾವರಣಗಳು ಪ್ರಾಚೀನ ಕಾಲದಿಂದಲೂ ವೇದ, ಉಪನಿಷತ್ತು, ಆಗಮ, ಪುರಾಣ ಇವು ವೈದಿಕ ಮತಧರ್ಮಗಳ ಆಚರಣೆಗೆ ತಳಹದಿಯೆಂದು ನಂಬಲ್ಪಟ್ಟಿವೆ. ಆಗ ವ್ಯಕ್ತಿಯ ಆಧ್ಯಾತ್ಮಿಕ ಸಾಧನೆಗೆ ಅನೇಕ ಮಾರ್ಗೋಪಾಯಗಳನ್ನು ಅನುಸರಿಸುತ್ತಿದ್ದರು. ದೇಹದಂಡನೆಯ ಮೂಲಕ ಭಗವಂತನನ್ನು ಒಲಿಸಿಕೊಂಡು ಮುಕ್ತಿ ಪಡೆಯುವ ಪದ್ಧತಿಯೇ ಬಹಳ ಪ್ರಚಲಿತದಲ್ಲಿತ್ತು. ಆದರೆ ಬಸವಣ್ಣನವರ ಕಾಲದಲ್ಲಿ ಬಸವಪ್ರಭು ಶರಣರು ಬಹಳ ಸರಳವಾದ ಧಾರ್ಮಿಕ ಉಪಾಸನಾ ಕ್ರಿಯೆಗಳ ಮೂಲಕ ಮುಕ್ತಿ ಮಾರ್ಗವನ್ನು ಜನರಿಗೆ ತೋರಿಸಿಕೊಟ್ಟರು. ಶರಣರು ತಮ್ಮ ಕಾಯಕಗಳ ಜೊತೆಗೆ ಆಧ್ಯಾತ್ಮಿಕ ಸಾಧನೆ ಮಾಡುವುದರ ಬಗೆಗೆ ತಿಳಿಸಿಕೊಟ್ಟರು. ಹಾಗೆಯೇ ಈ ಉಪಾಸನೆಯ ಉಪಾಸನೆಗಳ ಮೂಲಕ ವೀರಶೈವ ಧರ್ಮಕ್ಕೆ ಭದ್ರವಾದ ಅಡಿಪಾಯವನ್ನು ಹಾಕಿದರು. ವ್ಯಕ್ತಿಯು ಭೌತಿಕ ಜಗತ್ತಿನಲ್ಲಿ ಅರಿಷಡ್ವರ್ಗಗಳನ್ನು ಜಯಿಸಲು ಮತ್ತು ಚಿತ್ತಶುದ್ಧಿಯಾಗಲು ಕೆಲವೊಂದು ತತ್ವಗಳನ್ನು ತಿಳಿಸಿಕೊಟ್ಟರು. ಅವುಗಳಲ್ಲಿ ಅಷ್ಟಾವರಣಗಳು, ಷಟಸ್ಥಲಗಳು, ಪಂಚಾಚಾರಗಳು ಪ್ರಮುಖವಾಗಿವೆ. ಜೀವ ಶಿವನಲ್ಲಿ ಐಕ್ಯವಾಗಬೇಕಾದರೆ ಆ ಸಾಧನೆಯ ಹಾದಿಯಲ್ಲಿ ಎಂಟು ತತ್ವಗಳನ್ನು ಅನುಸರಿಸಬೇಕಾಗುತ್ತದೆ. ಅವೇ ಅಷ್ಟಾವರಣಗಳು. ಶಾಲೆಗೆ ಹೋಗುವ ಮಗುವಿಗೆ ಅಕ್ಷರ ಅಭ್ಯಾಸದಂತೆ ಆಧ್ಯಾತ್ಮಿಕ ಶಾಲೆಗೆ ಅಷ್ಟಾವರಣಗಳು ಮೂಲ ತತ್ವಗಳಾಗಿವೆ. ಇವು ಹೊರಗಿನ ಮಾಯೆಯಿಂದ ನಮ್ಮನ್ನು ರಕ್ಷಿಸುತ್ತವೆ. ಅಷ್ಟಾವರಣಗಳು. ಅಷ್ಟ ಎಂದರೆ ಎಂಟು, ಆವರಣಗಳು ಎಂದರೆ ರಕ್ಷಾ ಕವಚಗಳು. ಅಷ್ಟಾವರಣಗಳು ಮನುಷ್ಯನ ಮನಸ್ಸಾಗಲಿ ಬುದ್ಧಿಯಾಗಲಿ ಕೆಟ್ಟದ್ದಕ್ಕೆ ಎಳೆದುಕೊಂಡು ಹೋಗದಂತೆ ಅವನನ್ನು ಕಾಪಾಡುತ್ತಾ ರಕ್ಷಾ ಕವಚಗಳಾಗಿವೆ. ಇವುಗಳ ಸಾಧನೆಯಿಂದ ಮನುಷ್ಯನ ದೇಹದ ಸುತ್ತ ದಿವ್ಯ ಪ್ರಭಾವಳಿ ರಚನೆಯಾಗಿ ಮನುಷ್ಯನು ಚಿನ್ಮಯ ಆನಂದ ಹೊಂದಲು ಸಹಕಾರಿಯಾಗುತ್ತದೆ. ಅಂದರೆ ಈ ಸಾಧನೆಯಿಂದ ಮನುಷ್ಯನಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಅಷ್ಟಾವರಣಗಳು ಯಾವುವೆಂದರೆ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷ, ಮಂತ್ರ, ಪಾದೋದಕ ಮತ್ತು ಪ್ರಸಾದ. ಇದರಲ್ಲಿ ಮೊದಲನೆಯ ಮೂರು ಪೂಜನೀಯವಾದವುಗಳು, ನಂತರದ ಮೂರು ಪೂಜಾ ಸಾಧನಗಳು, ಕೊನೆಯ ಎರಡು ಪೂಜಾ ಪರಿಣಾಮಗಳು. ಇವು ಮಾನವನ ಸ್ಥೂಲ ದೇಹಕ್ಕೆ ಅಂದರೆ ಭೌತಿಕ ದೇಹಕ್ಕೆ ಸಂಬಂಧಪಟ್ಟಿರುತ್ತವೆ.
ಆಚಾರ, ಆನಂದ, ಅನುಭವ, ಅಪ್ಯಾಯತೆ, ಚಿತ್ಸ, ಚಿದ್ಭಸ್ಮ, ಜ್ಞಾನಪ್ರಕಾಶ ಮತ್ತು ನಾದಮಂತ್ರ ಇವು ಅಂತರಂಗದ ಅಷ್ಟಾವರಣಗಳು. ಇವು ಮಾನವನ ಸೂಕ್ಷ್ಮ ಶರೀರ ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಿವೆ.
ಹರಪನಹಳ್ಳಿಯವರೇ ಆದಂತಹ ಶ್ರೀಮತಿ ನಾಗರತ್ನ ಹೊಸ್ಮನಿ ಅವರು ವಚನ ಸಾಹಿತ್ಯದಲ್ಲಿ ಬರುವಂತಹ ಅಷ್ಟಾವರಣಗಳ ಕುರಿತು ಮಾಹಿತಿಯನ್ನು ಹೇಳ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನು ಹೇಳ್ತಾರೆ, ಕೇಳೋಣ ಬನ್ನಿ.
ಅಷ್ಟಾವರಣಗಳು ಯಾವುದೇ ಒಂದು ಜಾತಿ ಮತ್ತು ವರ್ಗಕ್ಕೆ ಸೀಮಿತವಲ್ಲ. ಸಾಧನೆ ಮಾಡಬೇಕೆಂಬ ಹಂಬಲವಿರುವ ಯಾರು ಬೇಕಾದರೂ ಈ ಮೆಟ್ಟಲುಗಳನ್ನು ಬಳಸಿಕೊಳ್ಳಬಹುದು. ಇಲ್ಲಿ ಜೀವ ಶಿವನ ಅಂಶವೇ ಆಗಿರುವುದರಿಂದ ಕೊನೆಗೆ ಶಿವನನ್ನೇ ಸೇರಬೇಕೆಂಬ ಗುರಿಯೇ ಮುಖ್ಯವಾಗಿರುತ್ತದೆ. ಒಟ್ಟಿನಲ್ಲಿ ಜಗತ್ತಿನ ವ್ಯಾಮೋಹ ಸಂಪೂರ್ಣವಾಗಿ ಹೋಗಬೇಕು. ಅಷ್ಟಾವರಣಗಳು ಇದಕ್ಕೆ ಸಹಾಯ ಮಾಡುತ್ತವೆ. ಅಷ್ಟಾವರಣಗಳ ವಿವರಣೆ. ಮೊದಲನೆಯದಾಗಿ ಗುರು. ವೀರಶೈವ ಸಮಾಜದಲ್ಲಿ ಇಷ್ಟಲಿಂಗಕ್ಕೆ ಪವಿತ್ರ ಸ್ಥಾನವಿದೆ. ಅದನ್ನು ದಯಪಾಲಿಸುವವನೇ ಗುರು. ಗುರುವನ್ನು ದೀಕ್ಷಾಗುರು, ಮೋಕ್ಷಾಗುರು ಎಂದು ಅದಕ್ಕೆ ಕರೆಯುತ್ತಾರೆ. ಹುಟ್ಟಿದ ಮಗುವಿಗೆ ಲಿಂಗಧಾರಣೆ ಮಾಡಿ ಅದು ತಪ್ಪು ದಾರಿಗೆ ಹೋಗಬಾರದೆಂದು ಗುರು ದಿಗ್ಬಂಧನ ಮಾಡುತ್ತಾನೆ. ಅಲ್ಲದೆ ಶಿಷ್ಯನ ಹಸ್ತದಲ್ಲಿ ಲಿಂಗವನ್ನು ಸ್ಥಾಪಿಸಿ ಮಂತ್ರೋಪದೇಶ ಮಾಡುವುದು ಗುರುವಿನ ಕಾರ್ಯ. ಹೀಗೆ ಕಾಯಕ್ಕೆ ಅರಿವನ್ನು ಪ್ರಾಪ್ತಿ ಮಾಡುವ ಚೈತನ್ಯವೇ ಗುರು. ಗುರಿಯೆಡೆಗೆ ಸಾಗಲು ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ಹೀಗಾಗಿ ಗುರುವಿಗೆ ನಮ್ಮ ಪೂರ್ವಜರು ಪೂಜನೀಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಎರಡನೆಯದು ಲಿಂಗ. ಲಿಂಗ ಕಲ್ಪನೆ ವೇದಕಾಲದಿಂದಲೂ ಪ್ರಚಲಿತದಲ್ಲಿದೆ. ಅದು ವಿಶ್ವವ್ಯಾಪಿಯಾದ ನಿರಾಕಾರ ಪರಶಿವನ ಸಾಂಕೇತಿಕ ರೂಪ. ಆ ರೂಪವನ್ನು ಅಂಗೈಯಲ್ಲಿ ಲಿಂಗದ ರೂಪದಲ್ಲಿಟ್ಟು ಅದರ ಪೂಜೆಯಿಂದ ಭಗವಂತನನ್ನು ಒಲಿಸಿಕೊಳ್ಳುವುದೇ ಲಿಂಗ ಪೂಜೆ. ಭಕ್ತನ ಶ್ರದ್ಧೆಯೇ ಲಿಂಗ. ಲಿಂಗದ ಮಹಿಮೆಯನ್ನು ಬಸವಣ್ಣನವರು ಅವರ ವಚನಗಳಲ್ಲಿ ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಕೂಡಲ ಸಂಗಮ ದೇವ. ಅಂದರೆ ಇಡೀ ಬ್ರಹ್ಮಾಂಡವೇ ಲಿಂಗರೂಪವಾಗಿ ಅದನ್ನು ಅಂಗೈಯಲ್ಲಿ ಇಟ್ಟುಕೊಂಡು ಪೂಜಿಸುವುದು. ಇಷ್ಟಲಿಂಗದ ಕಲ್ಪನೆ ಜಾತಿ ಸೂಚಕವಲ್ಲ, ಅದೊಂದು ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸಮಾನತೆಯ ದ್ಯೋತಕವೂ ಹೌದು. ಶರಣಸತಿ ಲಿಂಗಪತಿ ಎಂಬ ಲಿಂಗಾಂಗ ಸಾಮರಸ್ಯ ಭಕ್ತ ಮತ್ತು ದೇವರ ನಡುವೆ ದಲ್ಲಾಳಿಗಳನ್ನು ಸೃಷ್ಟಿಸುವುದಿಲ್ಲ. ಅಂಗದ ಮೇಲೆ ಲಿಂಗವಿದ್ದರೆ ಅದು ನಮ್ಮನ್ನು ಕಾಪಾಡುತ್ತದೆ ಎಂಬ ಬಲವಾದ ನಂಬಿಕೆಯೇ ವ್ಯಕ್ತಿಗೆ ಮನೋಬಲವನ್ನು ಕೊಟ್ಟು ಅಂದುಕೊಂಡದ್ದನ್ನು ಆಗುವಂತೆ ಮಾಡುತ್ತದೆ. ಮುಂದಿನದು ಜಂಗಮ. ಶರಣರ ಸಾಧನೆಗೆ ಜಂಗಮರ ಮಾರ್ಗದರ್ಶನ ಅತ್ಯಗತ್ಯ. ಭಕ್ತನ ಜ್ಞಾನ, ಶ್ರದ್ಧೆ, ಸದಾಚಾರ ಇವೇ ಜಂಗಮ. ತಿರುಗಾಡಿಕೊಂಡಿರುವವರ ಚರಜಂಗಮನೆನಿಸಿಕೊಂಡರೆ ಮಠಗಳಲ್ಲಿ ನೆಲೆಸಿರುವವರು ಸ್ಥಿರ ಜಂಗಮ ಎನಿಸಿಕೊಳ್ಳುತ್ತಾರೆ. ಇವರು ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ ಮತ್ತು ಕರ್ಮ ಮಾರ್ಗದಿಂದ ಭಗವಂತನನ್ನು ಪ್ರಸನ್ನಗೊಳಿಸುವುದನ್ನು ಹೇಳಿಕೊಡುತ್ತಾರೆ. ಸಮಾಜದ ಆರೋಗ್ಯ ಕಾಪಾಡುವುದು ಜಂಗಮರ ಕರ್ತವ್ಯ. ಇವರು ಪುರಾಣ ಪುಣ್ಯಕಥೆಗಳ ಮೂಲಕ ಜನರಲ್ಲಿ ನೀತಿವಂತರಾಗಿರಲು ಕರೆ ಕೊಡುತ್ತಾರೆ.
ಅಷ್ಟಾವರಣಗಳಲ್ಲಿ ಬರುವಂತ ಗುರು ಲಿಂಗದ ಮಹತ್ವದ ಕುರಿತಾಗಿ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಹೇಳಿರುವ ವಿಚಾರಧಾರೆಯನ್ನ ನಾಗರತ್ನ ಹೊಸ್ಮನೆಯವರು ತುಂಬಾ ಚೆನ್ನಾಗಿ ವಿವರಿಸಿದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಇಷ್ಟಲಿಂಗದ ಕಲ್ಪನೆ ಜಾತಿ ಸೂಚಕವಲ್ಲ, ಅದೊಂದು ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸಮಾನತೆಯ ದ್ಯೋತಕವೂ ಹೌದು. ಶರಣಸತಿ ಲಿಂಗಪತಿ ಎಂಬ ಲಿಂಗಾಂಗ ಸಾಮರಸ್ಯ ಭಕ್ತ ಮತ್ತು ದೇವರ ನಡುವೆ ದಲ್ಲಾಳಿಗಳನ್ನು ಸೃಷ್ಟಿಸುವುದಿಲ್ಲ. ಅಂಗದ ಮೇಲೆ ಲಿಂಗವಿದ್ದರೆ ಅದು ನಮ್ಮನ್ನು ಕಾಪಾಡುತ್ತದೆ ಎಂಬ ಬಲವಾದ ನಂಬಿಕೆಯೇ ವ್ಯಕ್ತಿಗೆ ಮನೋಬಲವನ್ನು ಕೊಟ್ಟು ಅಂದುಕೊಂಡದ್ದನ್ನು ಆಗುವಂತೆ ಮಾಡುತ್ತದೆ. ಮುಂದಿನದು ಜಂಗಮ. ಶರಣರ ಸಾಧನೆಗೆ ಜಂಗಮರ ಮಾರ್ಗದರ್ಶನ ಅತ್ಯಗತ್ಯ. ಭಕ್ತನ ಜ್ಞಾನ, ಶ್ರದ್ಧೆ, ಸದಾಚಾರ ಇವೇ ಜಂಗಮ. ತಿರುಗಾಡಿಕೊಂಡಿರುವವರ ಚರಜಂಗಮನೆನಿಸಿಕೊಂಡರೆ ಮಠಗಳಲ್ಲಿ ನೆಲೆಸಿರುವವರು ಸ್ಥಿರ ಜಂಗಮ ಎನಿಸಿಕೊಳ್ಳುತ್ತಾರೆ. ಇವರು ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ ಮತ್ತು ಕರ್ಮ ಮಾರ್ಗದಿಂದ ಭಗವಂತನನ್ನು ಪ್ರಸನ್ನಗೊಳಿಸುವುದನ್ನು ಹೇಳಿಕೊಡುತ್ತಾರೆ. ಸಮಾಜದ ಆರೋಗ್ಯ ಕಾಪಾಡುವುದು ಜಂಗಮರ ಕರ್ತವ್ಯ. ಇವರು ಪುರಾಣ ಪುಣ್ಯಕಥೆಗಳ ಮೂಲಕ ಜನರಲ್ಲಿ ನೀತಿವಂತರಾಗಿರಲು ಕರೆ ಕೊಡುತ್ತಾರೆ. ನಂತರದಲ್ಲಿ ವಿಭೂತಿ. ವಿಭೂತಿ ಶಿವಶರಣರಿಗೆ ವಿಶೇಷ ಸ್ಥಾನವನ್ನು ನೀಡಿದೆ. ಕಾಮನನ್ನು ದಹಿಸಿ ಆ ಭಸ್ಮವನ್ನು ಶಿವನು ಲೇಪನ ಮಾಡಿಕೊಂಡ ಎಂದು ಹೇಳಲಾಗುತ್ತದೆ. ಅರಿಷಡ್ವರ್ಗಗಳನ್ನು ನಿಗ್ರಹಿಸಲು ಭಸ್ಮವು ಸಹಾಯಕವಾಗಿದೆ. ವಿಭೂತಿ ಶರಣರಿಗೆ ಪಾರಮಾರ್ಥಿಕ ಜಗದ ಸಂಕೇತ. ವಿಭೂತಿ ಧರಿಸಿದರೆ ಪಾಪ ಪರಿಹಾರ, ಹಾಗೆಯೇ ಧರಿಸಿದವರನ್ನು ದರ್ಶನ ಮಾಡಿದರೂ ಪುಣ್ಯಪ್ರಾಪ್ತಿ ಎಂದು ಶಿವಶರಣರು ಹೇಳುತ್ತಾರೆ. ಕಾಮಧೇನುವಿನ ಸಗಣಿಯಿಂದ ತಯಾರಿಸಿದ ವಿಭೂತಿ ಮನುಷ್ಯನ ಕಾಯಕ್ಕೆ ದಿವ್ಯ ಔಷಧ. ಅದು ಮಸ್ತಕದಲ್ಲಿರುವ ನೀರಿನ ಅಂಶವನ್ನು ಸಹ ತೆಗೆದು ಹಾಕುತ್ತದೆ. ವಿಭೂತಿ ಭವದ ದುಃಖವನ್ನು ಕಡಿಮೆ ಮಾಡಿ ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತದೆ ಎಂಬುದು ಜನರ ನಂಬಿಕೆ ಮತ್ತು ಸತ್ಯವೂ ಸಹ. ನಂತರದಲ್ಲಿ ರುದ್ರಾಕ್ಷಿ. ರುದ್ರಾಕ್ಷಿ ಧನಾತ್ಮಕ ಶಕ್ತಿ ಮತ್ತು ಚೈತನ್ಯವನ್ನು ಪ್ರತಿನಿಧಿಸುತ್ತದೆ. ರುದ್ರಾಕ್ಷಿಯನ್ನು ಯಾರಾದರೂ ಧರಿಸಬಹುದು. ಇದು ಲೌಕಿಕ ಆನಂದ ಮತ್ತು ವಿಮೋಚನೆ ಎರಡನ್ನೂ ಪಡೆಯಲು ಸಹಾಯ ಮಾಡುತ್ತದೆ. ಅಂಗದ ಮೇಲೆ ರುದ್ರಾಕ್ಷ ನೀರು ಬಿದ್ದರೆ ಅದು ಔಷಧಿಯಂತೆ ಕೆಲಸ ಮಾಡುತ್ತದೆ. ಅಲ್ಲದೆ ರುದ್ರಾಕ್ಷಿ ಧಾರಣೆ ಲಿಂಗದ ಮೇಲಿನ ದೃಷ್ಟಿಯನ್ನು ಸ್ಥಿರಗೊಳಿಸುತ್ತದೆ. ಶಿವನ ಅಷ್ಟೋತ್ತರವನ್ನು ರುದ್ರಾಕ್ಷ ಜಪಮಾಲೆಯಿಂದಲೇ ಪಠಿಸುತ್ತಾರೆ.
ಅಂತರಂಗದ ಶುದ್ಧಿಗೆ ಇದು ಸಹ ಒಂದು ಮೆಟ್ಟಿಲು. ನಂತರದ್ದು ಮಂತ್ರ. ನಿಯಮಬದ್ಧ ಮಂತ್ರಗಳ ಉಚ್ಚಾರವು ಮನುಷ್ಯನಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಿ ರಕ್ಷಣಾ ಕವಚದಂತೆ ಕೆಲಸ ಮಾಡುತ್ತದೆ. ಓಂ ನಮಃ ಶಿವಾಯ ಎಂಬ ಶಿವಪಂಚಾಕ್ಷರಿ ಮಂತ್ರವೂ ಸಹ ಸೃಷ್ಟಿಯ ಆದಿ ಮತ್ತು ಅಂತ್ಯಗಳನ್ನು ಪ್ರತಿಬಿಂಬಿಸುತ್ತದೆ. ದೇಹದ ಶುದ್ಧತೆ, ಆತ್ಮದ ಶುದ್ಧತೆ ಮತ್ತು ಮನಸ್ಸಿಗೆ ಮಂತ್ರಗಳು ಸಹಕಾರಿ. ಮಂತ್ರಗಳು ಮನುಷ್ಯನ ಒತ್ತಡ ನಿವಾರಿಸಿ ಏಕಾಗ್ರತೆ ಹೆಚ್ಚಿಸಿ ಸಾಧನೆಗೆ ಸಹಕಾರಿಯಾಗುತ್ತವೆ. ಹೀಗಾಗಿ ಮಂತ್ರಗಳಿಗೆ ಬಹಳ ಮಹತ್ವ ಇದೆ. ನಂತರದ್ದು ಪಾದೋದಕ. ವೀರಶೈವ ಸಂಪ್ರದಾಯದಲ್ಲಿ ಪಾದೋದಕ ಎಂದರೆ ಗುರುವಿನ ಪಾದವನ್ನು ತೊಳೆದ ಜಲ. ದೇವರನ್ನು ತಲುಪಲು ಗುರು ಮಾರ್ಗದರ್ಶಕನಾಗಿರುವುದರಿಂದ ಗುರು ದೇವಸ್ವರೂಪಿಯೇ ಆಗಿರುತ್ತಾನೆ. ಹಾಗಾಗಿ ಅವನ ಪಾದೋದಕ ಪವಿತ್ರವೆಂದು ಪರಿಗಣಿಸಿ ಪ್ರೋಕ್ಷಣೆ ಮಾಡಿಕೊಂಡರೆ ದೇಹ ಮತ್ತು ಆತ್ಮ ಶುದ್ಧಿಯಾಗಿ ಸರ್ವ ಪಾಪಗಳ ಪರಿಹಾರ ಎಂಬ ನಂಬಿಕೆಯಿಂದ ಪಾದೋದಕವು ಮಹತ್ವ ಪಡೆದುಕೊಂಡಿದೆ. ಗುರು ಮನೆಯನ್ನು ಪ್ರವೇಶಿಸಿದ ತಕ್ಷಣ ಆತನ ಪಾದವನ್ನು ತೊಳೆದ ಜಲವನ್ನು ಮನೆಗೆಲ್ಲ ಸಿಂಪಡಿಸಿ ಶುದ್ಧ ಮಾಡುತ್ತಾರೆ. ಪಾದೋದಕ ಮನೆಯ ಮತ್ತು ಮನಸ್ಸಿನ ಮೈಲಿಗೆಯನ್ನು ತೆಗೆದು ಹಾಕುತ್ತದೆ ಎಂಬ ನಂಬಿಕೆಯಿಂದ ಇದು ಮಹತ್ವವನ್ನು ಪಡೆದಿದೆ. ಇನ್ನು ಪ್ರಸಾದ. ದೇವರ ಅಸ್ತಿತ್ವವನ್ನು ಸಾರುವ ಅರಿವಿನ ಆನಂದವೇ ಪ್ರಸಾದ. ಗುರು, ಲಿಂಗ, ಜಂಗಮರಿಂದ ಅನುಗ್ರಹಿಸಿ ಪಡೆದ ಆಹಾರ ಅವರ ದೃಷ್ಟಿ ಮತ್ತು ಸ್ಪರ್ಶದಿಂದ ಪಾವನವಾಗಿ ಅದು ದೇವರಿಂದಲೇ ಪಡೆದದ್ದು ಎಂಬ ಭಾವದಲ್ಲಿ ಭಕ್ತಿಪೂರ್ವಕವಾಗಿ ಅದನ್ನು ಪ್ರಸಾದವೆಂದು ಸ್ವೀಕರಿಸಲಾಗುತ್ತದೆ. ಇಲ್ಲಿ ಮನುಷ್ಯನ ದೇವರ ಅಸ್ತಿತ್ವವನ್ನು ನಂಬುವ ಬಲವಾದ ಭಾವನೆ ಆಹಾರ ಪ್ರಸಾದವಾಗಿ ಪರಿವರ್ತಿತವಾಗಲು ಸಹಾಯವಾಗುತ್ತದೆ. ಆದರೆ ಬಾಹ್ಯ ಅಷ್ಟಾವರಣಗಳ ಧಾರಣೆಯಿಂದ ಮನುಷ್ಯನಲ್ಲಿ ಯಾವ ಬದಲಾವಣೆಗಳು ಗೋಚರಿಸದಿದ್ದರೆ ಅವು ಶುಷ್ಕವೆನಿಸುತ್ತವೆ. ಸಾಧಕನು ಅಂತರಂಗದ ಅಷ್ಟಾವರಣಗಳನ್ನು ಅಳವಡಿಸಿಕೊಂಡಲ್ಲಿ ಇಂದ್ರಿಯ ಸ್ವಭಾವಗಳಿಂದ ಮುಕ್ತನಾಗಿ ಬಯಲ ರೂಪವೇ ತಾನಾಗಿ ಮುಕ್ತಿಯನ್ನು ಹೊಂದುವನು. ವಚನಕಾರರು ಅಂತರಂಗ ಬಹಿರಂಗ ಶುದ್ಧಿಗೆ ಮತ್ತು ಭಗವಂತನ ಸಾಕ್ಷಾತ್ಕಾರಕ್ಕೆ ನಿಶ್ಚಿತ ಮತ್ತು ನಿಷ್ಕಲ್ಮಶವಾದ ಭಕ್ತಿಯು ಅವಶ್ಯವೆಂದು ಸಾರಿ ಹೇಳಿದರು. ಅವರು ಯಾವುದೇ ಸಿದ್ಧಾಂತಗಳಿಗೆ ಕಟ್ಟು ಬೀಳದೆ ಶುದ್ಧ ಚಾರಿತ್ರ್ಯ ಮತ್ತು ಸಂಯಮಾಚರಣೆಗಳೇ ಲಿಂಗವೆಂದು ತಮ್ಮ ವಚನಗಳ ಮೂಲಕ ಪ್ರತಿಪಾದಿಸಿದರು. ಆದ್ದರಿಂದಲೇ ಅವರ ವಚನಗಳು ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿವೆ. ವೇದ, ಉಪನಿಷತ್ತು, ಆಗಮ, ಪುರಾಣ ಇವು ಎಲ್ಲ ವೈದಿಕ ಧರ್ಮಗಳಿಗೂ ಮತ್ತು ಧರ್ಮಗಳಿಗೂ ತಳಹದಿ ಎಂದು ನಂಬಲ್ಪಟ್ಟಿದ್ದರೂ ಸಹ ದೇಹರಥವನ್ನು ಸಂರಕ್ಷಿಸಲು, ಆತ್ಮರಥವನ್ನು ಸುಖದಲ್ಲಿ ಇಡಲು ಮಾರ್ಗವನ್ನು ಶರಣರು ಮಾತ್ರ ಸರಳವಾಗಿ ತೋರಿಸಿಕೊಟ್ಟಿದ್ದಾರೆ. ಹೀಗೆ ಅಷ್ಟಾವರಣಗಳು ವಿಶಿಷ್ಟವಾದ ಸ್ಥಾನವನ್ನು ಪಡೆದು ಪ್ರಸಿದ್ಧಿಯಾಗಿವೆ.
ವಚನ ಸಾಹಿತ್ಯದಲ್ಲಿ ಬರುವಂತಹ ಅಷ್ಟಾವರಣಗಳ ಕುರಿತು ಅದರ ಅರ್ಥ ವಿವರಣೆಯನ್ನ ತುಂಬಾ ಚೆನ್ನಾಗಿ ವಿವರಿಸಿದ್ರಿ ಮೇಡಮ್. ನಿಮಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಹರಪನಹಳ್ಳಿಯವರೇ ಆದಂತಹ ಶ್ರೀಮತಿ ನಾಗರತ್ನಮ್ಮ ಹೊಸ್ಮನಿಯವರು ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಚನ ಸಾಹಿತ್ಯದಲ್ಲಿ ಬರುವಂತಹ ಅಷ್ಟಾವರಣಗಳ ಕುರಿತು ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಇದೇ ರೀತಿ ನಾಳೆಯ ಸಂಚಿಕೆಯಲ್ಲಿ ಇನ್ನಷ್ಟು ವಚನ ಸಾಹಿತ್ಯದ ಬಗ್ಗೆ ಮಾಹಿತಿಯನ್ನ ತಿಳಿಯೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಸಹ ಆಯಿತು. ಕೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ.